ಶರಣ ಶರಣಾರ್ಥಿಗಳನ್ನ ಅರ್ಪಿಸಿಕೊಂಡು
ಹೌದು.
ಅನುಭಾವಿ ಒಂದು ಮಾತನ್ನು ಹೇಳ್ತಾನೆ.
ಯಾರು ಹೇಳ್ತಾನ್ರಿಪ್ಪ ಅನುಭಾವಿ?
ನಾನು ನಾನೆಂದು ಗರ್ವದಲ್ಲಿ ಮೆರೆದ ನೀನು ನೀನನ್ನು ಶರವಾದ ಗುರುವಿಗೆ.
ಹೌದೌದು
ನಾನು ನಾನೆಂದ ಬೆಳೆದ ಸಜ್ಜೆಯೂ ಹೊರಗುಳಿಯಿತು.
ಹೌದು.
ನೀನು ನೀನೆಂದು ಭೂಮಿಗೆ ತೆಲಿವಾಗಿ ಶಿರವಾಗಿ ಬೆಳೆದಿರ್ತಕ್ಕಂಥ ಭತ್ತ ರಾಗಿಗಳೆಲ್ಲ ಭಗವಂತಗ
ನೈವೇದ್ಯ ಅದು.
ನೈವೇದ್ಯಗಳಾಗಿ.
ಹೌದು ಹೌದು.
ಗೊನೆ ಹೊತ್ತ ಬಾಯಿಯು ಬಾಗಿತ್ತು, ತೆನೆ ಹೊತ್ತ ದಂಟವು ಬಾಗಿತ್ತು, ಫಲ ಹೊತ್ತ ವೃಕ್ಷವೂ ಕೂಡ ಬಾಗಿತ್ತು.
ಆಗಿತ್ತು. ಹೌದು ಹೌದು
ಗರ್ವವುಳ್ಳಂತ ಮನುಷ್ಯನ ಶಿರ ಎಂತು ಬಾಗಿತ್ತು ಅಂತ ಹೇಳ್ತಾರೆ.
ಹೌದೌದು. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಇವರು?
ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಮಧ್ಯರಾತ್ರಿ ಒಳಗೆ ಕುಡಿ ಹಿಡಿತಾನತ್ತವ.
ಹೌದೌದು.
ಅಲ್ಪನಿಗೆ ಬಂತಂದ್ರ ರಾತ್ರಿ ಸಹಿತ ಛತ್ರಿ ಹಿಡ್ಕೊಂಡ್ ತಿರುಗಾಡ್ತಾನತ್ತ.
ಐಶ್ವರ್ಯ ಬಂದ್ರ ಹೌದೌದು. ಯಾಕ್ರಿಪ್ಪ ಹಂಗ್ಯಾಕ್ ಮಾಡ್ತಾನವ?
ಅಂದ್ರೆ ಕೆಲವೊಬ್ರಿಗೆ ಸಿರಿತಾನ ಹಿಡಿಸ್ತದ, ಕೆಲವೊಬ್ರಿಗೆ ಹಿಡಿಸಂಗಿಲ್ಲ.
ಹೌದು. ಹಿಡ್ಸಂಗಿಲ್ಲ. ಹೌದು.
ಅದಕ್ಕೆ ಪರಮಾತ್ಮ ಯಾರ್ಯಾರಿಗೆ ಏನೇನು ಕೊಡ್ಬೇಕು ಅವನ್ನೆಲ್ಲ,
ಹಾ.
ಇದು ಸೃಷ್ಟಿ ಆಗುವಂತ ಭಗವಂತ ಯಾರ್ಯಾರಿಗೆ ಹೆಂಗ್ ಕೊಡ್ಬೇಕು, ಯಾರ್ಯಾರಿಗೆ ಏನು ಕೊಡ್ಬೇಕು, ಯಾರ್ಯಾರಿಗೆ ಹೆಣ್ಣೆನ್ ಕೊಡ್ಬೇಕು, ಅದು ಅವ್ರಿಗ ತಿಳ ತಿಳಿದೇ ಎಲ್ಲಾನು ಕೊಟ್ಟಿರ್ತಾನೆ.
ಹೌದು. ಹೌದೌದು.
ಒಬ್ಬರಿಗೆಲ್ಲ ಕಾಲು ಕೊಟ್ಟಿರಂಗಿಲ್ಲ, ಒಬ್ಬರಿಗೆ ಕಣ್ಣು ಕೊಟ್ಟಂಗಿಲ್ಲ, ಹೌದಲ್ಲ?
ಹೌದು. ಹೌದೌದು.
ಒಬ್ಬರಿಗೆ ಕಿವಿ ಕೊಟ್ಟಿರಂಗಿಲ್ಲ, ಯಾರೋ ಒಬ್ಬರಿಗೆ ಬಾಯಿನೇ ಕೊಟ್ಟಿರಂಗಿಲ್ಲ, ಮೂಕಿರ್ತಾರೆ.
ಮೂಕಿರ್ತಾರಿಪ್ಪ. ಹೌದು.
ಅದು ಯಾಕೆ ಹಿಂಗಂತ ಕೇಳಿದ್ರೆ ಪರಮಾತ್ಮ ಅವರವರ ಗುಣಾನುಸಾರವಾಗಿ ಅವರವರ ತತ್ವಾನುಸಾರವಾಗಿ ಕೊಟ್ಟಿರ್ತಾನ.
ಯಾಕೆ? ಹೌದೌದೌದು.
ಒಮ್ಮೆ ಹುಡುಗರೆಲ್ಲ ಕೂಡ ಗಣಪತಿ ಮಾಡಿ ಆಡಕತ್ತಿದ್ರು.
ಅವಾಗ ಏನಾಯ್ತು?
ಹುಡುಗರು ಗಣಪತಿ ಮಾಡಿ ಆಡಕತ್ತಾರೆ.
ಹಾ.
ಎಲ್ಲಾ ಹುಡುಗರು ಗಣಪತಿ ಬಪ್ಪ ಮೋರಯ್ಯ ಮೋರಯ್ಯ ಅಂತ ಕುಡಿದು ಕುಪ್ಪಳಿಸ್ಲಾಕತ್ತಾವ ಎಲ್ಲಾ ಹುಡುಗರು.
ಹೌದು.
ಗಣಪತಿ ಬಪ್ಪ ಮೋರಯ್ಯ ಧೋರೆ ಮೋರಯ್ಯ ಅಂತಿದ್ರು. ಈ ಹುಡುಗರು ಸುಮ್ಮ ಅಟ್ಟ ಕುಯ್ ಕುಯ್ ಮಾಡಿ, ಯಾಕೆ ಬಾಯಿ ಇಲ್ಲ ಮೂಕ, ಹಾ ಹಿಂಗಲ್ಲಕತ್ತಿದ.
ಹೌದೌದು.
ಪಾರ್ವತ ದೇವಿ ಅಂದತ್ತ ಎಲ್ಲಾ ಹುಡುಗರು ಕುಡಿದು ಕುಪ್ಪಳಿಸ್ಲಾಕತ್ತಾವ.
ಹೌದು.
ಕರೆ ಪಾಪ ಇಷ್ಟು ಹುಡುಗರೊಳಗ ಪಾಪ ಹುಡುಗಗ ಬಾಯಿ ಕೊಟ್ಟಿಲ್ಲ ಭಗವಂತ.
ಅವಂಗಟ್ಟ ಬಾಯಿ ಕೊಡಿದ್ರ.
ಅವನ ಮನೆ ಬಾಯಿ ಕೊಟ್ಟಂದ್ರ ಅವನು ಗಣಪತಿ ಬಪ್ಪ ಮೋರಯ್ಯ ಮೋರಯ್ಯ ತಾನಂತ ಹೇಳಿ ಪಾರ್ವತ ದೇವಿ ಪರಮಾತ್ಮ ಜೋಡಿ ಜಗಳ ತಗೊಂಡು.
ಹೌದು. ಹೌದು. ಅವಾಗ ಏನಾಯ್ತು?
ಅವ ಪರಮಾತ್ಮ ಅಂದತ್ತ, ಏ ಅವನ್ ಯಾನ್ ಅವನ ವಿಷಯ ನೀನು ಗೊತ್ತಿಲ್ಲ, ಅವ ಬಹಳ ಡೇಂಜರ್ ಅವನ, ನೀವು ಸುಮ್ಕೊಂಡ್ರ ಅವ ತಿಟ್ಟಿದೆ ಬರಬರಿ ಅಂದ.
ಏನ್ರಿಪ್ಪ ಅದು? ಹಾ ಹಾ. ಅವನ ಬಗ್ಗೆ ನಾನು ನಿಮ್ಗೆ ಕೂಣಿಲ್ಲ. ಹೌದು.
ಏ ಹಂಗೇನದು, ಎಲ್ಲಾ ಹುಡುಗರು ಒಂದು ಈ ಹುಡುಗ ಒಂದು, ಇದರ ಪಂಚ ಪ್ರಪಂಚ ಮಾಡಬೇಡಿ ನೀವು.
ಹೌದು.
ಆ ಹುಡುಗರುಗಳ ಅವನು ಕೂಡ ಗಣಪತಿ ಬಪ್ಪ ಮೋರ ಎಲ್ಲಿ ದೇವರಿಗೆ ಬಾಯಿ ಕೊಡ್ಬೇಕಂತ ಅಂದಾಗ ಪರಮಾತ್ಮ ತನ್ನ ಕಮಲದ ನೀರು ತಗೊಂಡು ಮೋತಿ ಮೇಲೆ ಹಿಂಗ್ ಹೋಗದಾಗ ಬಾಯಿ ಬತ್ತತ್ತ, ಯಾವ ರಂಡಿ ಮಗ ಅವ್ರು ನೀರು ಹೋಗದ ಅನ್ನತ್ತ.
ಮೋತಿ ಮೇಲೆ ಸಿಂಪಡಿಸಿದ. ಮತ್ತೆ ಬಾಯಿ ಬರತ್ತೆ
ಗಣಪತಿ ಬಪ್ಪ ಮೋರ ಎಲ್ಲಿನಪ್ಪ
ಹಿಂಗಂತದ.
ಹಾ ಹಂಗ ಡಂಕನಾಡ ದೈವಣಗೌಡನ ಸಿರಿತನ ಬಂದಿತ್ತು.
ಹೌದು.
ಹೆಂಗ ದೈವಣಗೌಡನ ಸಿರಿತನ ಅಂದ್ರೆ ಹೆಂಗಿತ್ತು?
ಹೆಂಗ್ರಿಪ್ಪ? ಹೆಂಗಿತ್ರಿಪ್ಪ ಅದು?
ಸುತ್ತ ಹಳ್ಳಿ ಗೌಡಿಗೆ ರಾಜಕ್ಕೆಲ್ಲ ಅವನು ಸ್ವಾಧೀನಿತ್ತು. ಆನೆ ಒಂಟಿ ಕುದುರೆ ಪಾಗ ಹಾಕಲಿಂದ ಎಮ್ಮಿ ಬಂದ್ರೆ ಸಾಲದವನು ಸಾಲಾಗೆ ಸಾವಿರಾರು ಮನ್ಯಾಗ ಗೌಡರು.
ಹೌದು ಹೌದು ಹೌದು.
ಅಗಾಳ ನಮ್ಮ ನವಿಲಾಲವರು ಆ ಪದ್ಯ ಅನುಸಾರವಾಗಿ ಹಾಡ್ಯಾರ.
ಪದ್ಯ ಹಾಡಿದ್ರು. ಹೌದೌದು.
ನೀವೆಲ್ಲಾರು ಹಾಲುಮತ ಜನಾಂಗ ಇದ್ದೀರಿ ಅಂತೇಳಿ ಡಂಕನಾಡ ದೈಗೊಂಡು ಸ್ಟೋರಿ ಹೇಳ್ತಾ ಈ ಪಾಲಿಗೆ ಒಂದ್ ಸ್ವಲ್ಪ ಹೇಳಿ ಮುಂದಿನ ಪಾಲಿಗೆ ಮತ್ತೆ ಮೊನ್ನೆ ಮೈಲಾರಿ ಒಳಗೆ ಒಂದು ಅರ್ಧ ಹೇಳಿದೇವೆ.
ಹೌದು.
ಅದರ ಮುಂದ ಯಾಕಂದ್ರೆ ಏನೇ ನಮ್ಗೆ ಯಾಕೆ ಹೇಳ್ಬೇಕಂತ ಕೇಳಿದ್ರೆ ನಮ್ಮ ಮಾದೇವಣ್ಣವರು ಇದು ನಾಟಕದ ಕಂಪನಿ ತಗೊಂಡ ಇಡೀ ಉತ್ತರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ತಮ್ಮ ಸತ್ಸಂಗ ತಗೊಂಡ್ ತಿರುಗಾಡ್ತಾರ.
ಹಾ. ಹೌದೌದು.
ಡಂಕನಾಡ ದೈಗೊಂಡಗೌಡ ಪಾತ್ರ ಮಾಡ್ದ ದೈಗೊಂಡಗೌಡ ನೂರು ರೂಪಾಯಿ ಕೊಟ್ಟ ನಮ್ಮ ನಬಿಲಾಲ್ ಮಳೆಗೆ.
ಹೌದು.
ಹಾ,
ಇವರು ದೈಗೋಡ ಗೌಡನೇ.
ಅದ ದೈಗೊಂಡಗೌಡ ಹಿಸ್ಟರಿ ಹೇಳ್ಬೇಕಾಗ್ತತಿ.
ಹೌದೌದು.
ಸಾವಿರಾರು ಮನೆಯಾಗಿ ದುಡಿತಿದ್ರು. ಹದಿನಾರು ಎತ್ತರ ಕಮಕ, ಹನ್ನೆರಡು ಸಾವಿರದ ಭೂಮಿ, ಮೂವತ್ತಾರು ಅಂಕಳ ಮನೆ ದೈಗೊಂಡಗೌಡರು.
ಹೌದು ಹೌದು.
ಒಂದು ಅಂಕಳ ಚಿನ್ನದ ತೋಳ, ರಾಜವಾಡೆ ಮೇಲ್ವಾಡೆ ರಾಮಸಾಲೆ ಪಡ್ಸಲಿಗೆ ಬಂಗಾರ ತೂಗು ಮಂಚ ಮತ್ತು ರತ್ನದ ರಾಶಿ ಮಾಡ್ತಿದ್ರು ದೈಗೊಂಡಗೌಡ.
ಹೌದು ಹೌದು.
ತುಂಬಿದ ಮನ್ಯಾಗ ರೆಂಬೆರ ಜೋಗಳ ಹಾಡ್ತಿದ್ರು.
ಹೌದು.
ಇಡೀ ಕಾಡು ಕಾಲಕ್ಕೆ ವಿಪರೀತ ಬುದ್ಧಿ ಬತ್ತು ಗೌಡಗ.
ಹಾ.
ಸದರಿ ನಾಡದವರು ಮಧುರ ಗುಣದವರು ಅತ್ತಿವನಿ ಸತ್ತರ ಅರ್ಧ ರಾತ್ರಿಯಾಗೆತ್ತು.
ಏನ್ ಮಾಡಿದ್ರು?
ತವರು ಮನೆ ಹೆಣ್ಣು ಮಕ್ಕಳು ಹಳ್ಳಿ ಗೊಪ್ಪಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಜಾಮ ಜಳಕ ಮಾಡಿ ನೇಮ ಇಷ್ಟಿ ಮಾಡಿ ಸಣ್ಣರ ಸರದುಟ್ಟು ಬಣ್ಣನ ಬಿರುದುಟ್ಟು ಬಾಚಿ ಬೇತನ್ನು ಸೀಳಿ ಕುಂಕುಮಟ್ಟು ಗಟ್ಟಿ ಪಿತಾಂಬರಗಳನ್ನು ಹುಟ್ಟು ಬೆಲ್ಲದ ಕಡವ, ತುಪ್ಪದ ಕಡವ, ಹಾಲದ ಕಡವ, ಬೆಲ್ಲದ ಹಚ್ಚಗಚ್ಚಗ ಮಾಡಿ ಮೂಡಲ ಹರಿಯದ್ರಾಗ ತಂದ ಗಾಡ್ಯಾಗ ಹೇರಿದ್ರು.
ಹೌದು ಹೌದು. ಮಾಡಿ
ಸದರಿ ನಾಡಂದ್ರೆ ಎಲ್ಲಿ ಬರ್ತದೆ ಸದ್ದ?
ಎಲ್ಲಿಪ್ಪ ಅದು?
ಬಳ್ಳಾರಿ ಜಿಲ್ಲಾದಲ್ಲಿ.
ಹೌದೌದು.
ಡಂಕನಾಡ ದೈಗೊಂಡ ಬೆಟಗೇರಿ ಎಲ್ಲಿ ಬರ್ತೈತಿ?
ಗದಗ ಜಿಲ್ಲಾದಾಗ.
ಗದಗ ಜಿಲ್ಲಾದಾಗ.
ಹೌದೌದೌದು.
ಆ ಸದರಿ ಗ್ರಾಮದವ್ರ ಗಾಡಿ ಕೊಲ್ಲಾರ ಬಂಡಿ ಕಿಲ್ಲಾರ ಎತ್ತ ಹಳ್ಳ ಕೂಡ್ಕೊಂಡು,
ಎಲ್ಲಿ ಬಂದರು?
ಕೊಲ್ಲಾರ ಬಂಡಿ ಕಿಲ್ಲಾರ ಎತ್ತ ಹೂಡಿಕೊಂಡು ಬಂಡಿಗಳೆಲ್ಲ ಮುಂದೆ ಸಾಗುದು. ಬಂಡಿ ಹಿಂದೆ ಹಿಂಡಿ ಹಿಂಡಿ ಹೆಣ್ಣು ಮಕ್ಕಳು ಉಡ್ಯಾಗ ಜಡಿ ಕುಶಿನ ತಗೊಂಡು ನಡೆಯುತ್ತಾ ಓಡುತ್ತಾ ಒಂದತ್ತ ಬಾರ್ಯಾರ ಗಾಡಿ ಹಿಂದೆ ಬೆನ್ನು ಹತ್ತಿದ್ರು.
ಹೌದೌದೌದು.
ಬಾರ ಎಳೆಗೆ ಬೆಟಗೇರಿ ಭೂಮಿಗೆ ಬಂದ್ರು ನ್ಯಾರಿ ಮಾಡ್ಬೇಕಂತ ನೀರು ಹುಡುಕಾಡ್ತಾರೆ. ಎಲ್ಲಿ ನೀರು ಸಿಗಲಿಲ್ಲ. ಸಾಗಿ ಬರೋದ್ರಾಗ ದಾರ್ಯಾಗ ದೈಗೊಂಡು ಹೊಲ, ಹೊಲದಾಗ ಕೆರೆ ಒಟ್ಟಿನಾಗ ನೀರು ತುಂಬಿ ನಿಂತಿತ್ತು.
ಅಲ್ಲ.
ಕೆರೆ ದಂಡಿಗೆ ಮಾವಿನ ಬೇನಿ ಗಿಡದ ನೆರಳ ನೆರಳ ನೋಡಿ ಗಾಡಿ ಕೊಳ್ಳ ಹರಿದ್ರು.
ಹೌದು. ಹೌದಾ?
ಎತ್ತುಗಳ ತಂದು ನೀರು ಕುಡಿಸಿ ಕಟ್ಟಿ ಕಣಿಕೆ ಹಾಕಿ ಆ ಸದರಿನಾಡ ಜನ ಕೈಕಾಲ ಮದ್ದಲ ಮಾಡಿ ಹಣಿ ಮ್ಯಾಲ ಕರಿಸಿದ್ದನ ಭಂಡಾರ ಧರಿಸಿಕೊಂಡು ಭಕ್ತಿಯಿಂದ ಎತ್ತುಗಳ ಕಟ್ಟಿ ಕಣಿಕೆ ಹಾಕಿ ಭಕ್ತಿಯಿಂದ ಬುತ್ತಿ ಬಿಚ್ಚಿ ಕರಿದೇವ್ರ ಹೆಸರು ತಗೊಂಡು ಊಟ ಮಾಡ್ತಿದ್ರು ದೈಗೊಂಡುಗಳು ಭೂಮಿಯಾಗ.
ಹಾ. ಧರಿಸಿಕೊಂಡು ಅವಾಗೇನಾಯ್ತು?
ಅವಾಗ ದೈವಗಳು ತೂಗು ಮತ್ತಿನ ಕೊಟ್ಟಿದ್ದ ಕಾಲ ಕರೆದಂಗತ್ತು, ಕಾಲ ಹೋಗದಂಗತ್ತು. ನಾನೂರಾರ ನಟ್ಟಿಗೆ ಹಚ್ಚಿದ ಹೊಲದಾಗ ಹೋಗಿ ಬರ್ಬೇಕಂತ ನೆನಪಿಗೆ ಬತ್ತು ಗೌಡಗ.
ಹೌದೌದೌದು.
ಅವಾಗ ಪಟ್ಟನೆ ಹತ್ತು ಏಳು ಏಳಿನ ತೇಜಿಗೆ ತಡಿ ಒಗದ ಜಿಗದು ಕುತ್ತ ಕಮಚಿ ಮೇಲೆ ಕಮಚಿ ಕಟ್ಟದ ಒಂದೇ ಉಸಲಿಗೆ ದೈಗೊಂಡಗೌಡರು ಹೊಲಕ್ಕೆ ಬತ್ತ ತೇಜಿ.
ಹೌದೌದು.
ಬಂದು ನೋಡಿದ್ರಾಗ ಸಾಲ ಪಂಚದ ಸರಿಯಾಗಿ ಕೂತು ಊಟ ಮಾಡ್ಲಕತ್ತಿದ್ರು.
ಅವಾಗೇನಾಯ್ತು?
ಎಲ್ಲರ ಹಣಿ ಮೇಲೆ ಭಂಡಾರ ವಿಭೂತಿ ಯಾರ ಹಣಿ ಮೇಲೂ ಇಲ್ಲ.
ಇಲ್ಲ.
ಬಂಡಾರಾಡಿ ಗೌಡನ ಭಯಂಕರ ಶೆಟ್ಟ ಬತ್ತು ಸಂಧಿಗೆ ಸಾವಿರ ಬೇಗ ಬೇಕು ಅಂತ ಬಂದರು. ಮಕ್ಕಳೇ, ಯಾವ ನಾಡದವ್ರು ಯಾವ ಊರವ್ರು ನನ್ನ ಹೊಲ ಹಾಳು ಮಾಡಿ ತಿಳ್ಕೊಂಡು ಸಿಟ್ಟಿಗೇರಿ ಬಂದು ಉಣ್ಣು ಆಗಲಿ ಒದ್ದು ಬಿಟ್ಟ ದೈಗೊಂಡ ಗೌಡ.
ಗೌಡ. ಹೌದು ಹೌದು.
ಅವಾಗ ಕ್ವಾಣದ ಮಠದೊಳಗೆ ಕರಿಸಿದ್ದ ಅರಿವಾಯ್ತು.
ಅರುವಾಗ ಏನ್ ಮಾಡ್ತಾನೆ ನರ್ಸಿದ್ದ?
ಕ್ವಾಣದ ಕರಿಸಿದ್ದ ಅಂತ ಅಲ್ಲ ನಾವು ಸ್ವಾಮಿಗತ್ತಿದ್ದೇವ್ರು, ಜೋಕುನಿದೇವ್ರು, ಗಾರುಡಿಗಿದ್ದೇವ್ರು, ಗಾಂಜ್ ಕೊರದೇವ್ರು, ವಿದ್ಯೆ ಕೊರದೇವ್ರು, ಬುದ್ಧಿ ಕೊರದೇವ್ರ.
ಹೌದು ಹೌದು.
ಕೆಂಗಾರಿಗೆ ಕರೆದ ಗೊಂಗಾರ ಮೀಸಿ ತಿರುವಿ ಕತ್ತಿ ಮೇಲೆ ಕತ್ತರಿಸಿ ಕೊತ್ತ ಶಾಪ ಕೊಟ್ಟ ದೈಗೊಂಡ ಗೌಡಗ.
ಏನ್ ಕೊಟ್ರಿಪ್ಪ?
ಎಲ್ಲ ಮಗನ ಶ್ರೀಮಂತಿಗೆ ಶಕ್ತನ ಯಾವಾಗ ಉಣ್ಣು ಅಂಗಡಿಗೆ ಒತ್ತು ಅಂದ ಬಳಿಕ ಅನ್ನ ತುತ್ತ ಅನ್ನಕ್ಕಾಗಿ ನನ್ನ ಮಠಕ್ಕೆ ಅಳ್ಕೊತ ಬರ್ತೀನಿ ಮಗನ ಅಂತೇಳಿ ಶಾಪ ಕೊಟ್ಟ ಕರಿಸಿದ್ದ.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಮಾಡಿದ ಪಾಪ ಆಡಿದ ಮಾತ ಮಣ್ಣಾಗ ಹೋದ್ರು ಬಿಡ್ಲಿಲ್ಲ ಗೌಡಗ.
ಹೌದು.
ಅವಾಗ ಇದಿಮಾಯ ಲಕ್ಷ್ಮಿ ಬಾಗಲ್ಲ ಬಂದ ಮನ್ಯಾಗ ಹೊಕ್ಕಳು, ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಗೆ ಹೊರಗೆ ಹೋದಳು.
ಅವ್ರ ಬಾದಲ್ರಿಪ್ಪ.
ಅವಾಗ ಸುತ್ತಳ್ಳಿ ಗಾವ ಗೌಡಿಕೆ ರಾಜಕೀಯ ಹರಿಸಕ್ಕೆಲ್ಲ ಮತ್ತೊಬ್ಬರು ಸ್ವಾಧೀನ ಆಯ್ತು. ಆನೆ ಒಂಟಿ ಕುದುರೆ ಪಾಗ ಆಕಳಿಂದ ಎಮ್ಮಿಗೋದಿನಿ ಕಟ್ಟಿನ ದವಣಿಗೆಲ್ಲ ಚಕ್ಕನೆ ಸಿಡಿದು ಬಿದ್ದು ಹನ್ನೆರಡು ಸಾವಿರದ ಭೂಮಿ ಕರಿಕೆ ಕಣಿಗೆಲ್ಲ ಹತ್ತಿ ಜಾಲಿ ಬದ್ರಿ ಹತ್ತಿ ಬೀಳು ಬಿತ್ತು.
ಹಾ ಹಾ. ಬೀಳು ಬಿತ್ತು.
ಹನ್ನೆರಡರ ಹದಿನಾರು ಎತ್ತರ ಕಮತ್ತೆಲ್ಲ ಹಾಲಾಯ್ತು. ಮೂವತ್ತೆರಡು ಅಂಕಳ ಮನೆ ದಿನವನ್ನ ಕಡೆ ಬೀಳಕತ್ತು ಗೌಡದು.
ಹೌದು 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 ಹೌದು.
ಅವಾಗ ಹೊನ್ನ ವಸ್ತ್ರ ಚಿನ್ನ ತೋಳ ರಾಜವಾಡ ಮೇಲೆ ಮಾಡಿದೊಳಗ ಧೂಳು ಹಾರ್ಲಕತ್ತು. ಕಟ್ಟಿದ ತೂಗು ಮಂಚ ತಕ್ಕನ ಹರಿದು ತೆಳಗೆ ಬಿತ್ತು.
ನೆಲಕ್ಕೆ ಬಿತ್ತು.
ಅವಾಗ ದೈಗೌಡಗಳು ಭೀಕರ ಬರಗಾಲ ಪರಿಸ್ಥಿತಿ ಹೆಂಗ ಬರ್ತದೆ ಕೇಳಿದ್ರೆ, ಗೌಡನ ಬರ್ತಾರ ಮನ್ಯಾಗ ಬಲ ಹೊಕ್ಕಂಗತ್ತಿ ಯಾವಾಗ ಅವನು ಸೊಟ್ಟೆನ ಉಳಿಲಿಲ್ಲ, ಉಂಡೇನಾದ್ರೂ ಅನ್ನಿಲ್ಲ, ಹೊಟ್ಟೆನಾದ್ರೂ ಅರಿವಿಲ್ಲ.
ಹೆಂಗ್ರಿಪ್ಪ? ಹೌದೌದು.
ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರಿ ಬತ್ತು, ನೆಲ ಹಾಸಿಗೆ ಇತ್ತು, ಮುಗಿಲು ಹೊಚ್ಚಿಗೆ ಗೌಡಗ.
ಹೌದು ಹೌದು ಹೌದು.
ಹೊಟ್ಟೆನ ನುಚ್ಚು ಕುಡಿಬೇಕಂದ್ರೆ ಪ್ರಾಣ ಎಲ್ಲ ಪ್ರಾಣ ಪ್ರಸಂಗ ಬಂದು ಕೊಟ್ಟ ದೈಗೊಂಡು ಗೌಡಗ.
ಅವಾಗ ಏನಾಯ್ತು?
ಅವಾಗ ಮಡದ ನೀಲ ಲಕ್ಷಣದ ಹೇಳ್ತಾಳ ಗೌಡಗ, ಗೌಡ ಇಲ್ಲಿ ಕೂತು ನಾವು ದುಃಖ ಮಾಡ್ಕೊತ ಕೂತ್ರೆ ಕೆಲಸ ಆಗಂಗಿಲ್ಲ, ಯಾವ್ದಾರ ದೇವ್ರ ಕೇಳಿ ಶಿರ್ತಾನ ಪಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಮಾಪಿಲಿ ಎಣ್ಣೆ ತೂಕದ ಬತ್ತಿ ತಂದ ದೈಗೌಡಗಳ ಕೈಯ ಕೊಟ್ಟು.
ಏನ್ ಹೇಳ್ತಾಳ್ರಿಪ್ಪ? ಆಹಾ. ಹೌದ್. ಅವಾಗ ಏನಾಯ್ತು?
ಅವಾಗ ಮಾಪಿನ ಎಣ್ಣೆ ತೂಕದ ಬತ್ತಿ ಹಿಡ್ಕೊಂಡು ದೈಗೌಡಗಳು ಕಲ್ಲಾನ ದೇವ್ರು ಮುಳ್ಳಾನ ದೇವ್ರು ಮರಕ್ಕೆ ಮುನ್ನೂರು ದೇವ್ರು ಕೇಳಕತ್ತ.
ಹಾ ಹಾ.
ಯಾ ದೇವ್ರು ದಾರಿ ಕೊಡ್ಲಿಲ್ಲ. ಕಡೆಗೆ ಮಡದ ನೀಲ ಲಕ್ಷಣ ದೇವ್ ಹೇಳ್ತಾಳ, ಗೌಡ ಯಾವ ದೇವ್ರಿಗೆ ಹೋದ್ರೆ ಯಾರು ಸುಖ ಇಲ್ಲ, ನಮ್ಮ ಮನಿ ದೇವ್ರ ಯಡೂರು ಈರಣ್ಣ ಚಿತ್ತಪಟ್ಟಿ ದ್ಯಾಮವ್ವ ಮಾವೂರು ಮಲ್ಲೇಶಗ್ ಹೋಗಿ ಶಿರ್ತಾನೆ ಬೇಡ್ರಿ ಅಂದ್ರು.
ಏನ್ ಹೇಳ್ತಾಳ್ರಿಪ್ಪ? ಅವಾಗ ಏನ್ ಮಾಡ್ತಾನ ಗೌಡ?
ಅವಾಗ ದೈವಡುಗಳ ಮಾಪಿನ ಎಣ್ಣೆ ತೂಕದ ಬತ್ತೆ ಹಿಡ್ಕೊಂಡ ಓಡ್ಕೊತ ಓಡ್ಕೊತ ಬಂದು ಯಡೂರು ಈರಣ್ಣನ ಬಳಿ ಬಂದು ದೋಪರಾಶಿ ಉದ್ದಾಟ ಬಿದ್ದ.
ಹಾ ಹಾ. ಅಡ್ಡ ಬಿದ್ದು ಏನ್ ಕೇಳ್ತಾನ ದೇವ್ರಿಗೆ?
ಯಪ್ಪ, ನನಗೆ ಬಹಳ ಕೆಟ್ಟ ಬರ್ತಾನೆ ಬಂದದ, ನನ್ನ ಶಿರ್ತಾನೆ ಎಲ್ಲ ನಾಶ ಹೋಗ್ಯದ, ಉಂಡೇನಂದ್ರ ಅನ್ನಿಲ್ಲ, ಹೊಟ್ಟೆನಂದ್ರ ಅರಿವಿಲ್ಲ, ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಇಟ್ಟೇ ಕೂಡ ಭಗವಂತ ಅಂದ.
ಹಾ ಹಾ. ಅವಾಗ ಏನಂದ ದೇವ್ರ?
ಯಡೂರು ಈರಣ್ಣ ಎಳಕ ಮಾರಿ ಮಾಡಿ ಕೂತ ನೋಡ್ಲಿಲ್ಲ ಗೌಡರ ಕಡೆ.
ಹೌದೌದು.
ಅಲ್ಲಿಂದ ಮಾವೂರು ಮಲ್ಲೇಶನ ಬಳಿ ಬಂದ ದೈಗೌಡ.
ಹೌದು.
ಮಾವೂರು ಮಲ್ಲೇಶನ ಬಳಿ ಬಂದು ಕೂತ್ಕೊತಾರಪ್ಪ.
ಯಪ್ಪ.
ದೈಗೌಡಗೌಡರು ದರ್ಬಾರ್ ಹೋದ್ರ ದಾರಿ ಹಿಡಿದು ಹೋಗೋರು ನೋಡ್ತಿದ್ರು.
ಹೌದೌದು.
ಅಂತ ಸಿರಿ ಸಂಪತ್ತ ನನ್ನ ಮನ್ಯಾಗ ಆನೆ ಹೊಟ್ಟೆ ಕುದುರೆ ಪಾದ ಆಕಳಿಂದ ಎಮ್ಮೆ ಹೋದರೆ ಸಾಲದವಣಿ ಸಾಲಾಗ ಸಾವಿರಾರು ಹಣ್ಣು ವಸ್ತ್ರ ಚಿನ್ನ ತೋಳ ರಾಜವಾಡೆ ಮೇಲ್ವಾಡೆ ಹನ್ನೆರಡು ಸಾವಿರದ ಒಮ್ಮೆ ಹದಿನಾರು ಎತ್ತರ ಕಮತ್ತು ಮೂವತ್ತೆರಡು ಮಂಕಳ ಮನಿ ನಂದು.
ತುಂಬ ಹೌದು ಹೌದು ಹೌದೌದು
ತುಂಬಿದ ಮನ್ಯಾಗ ರಂಬೇರ್ದೋಗಳ ಹಾಡ್ತಿದ್ರು ಮುತ್ತ ರತ್ನದ ರಾಶಿ ಮಾಡ್ತಿದ್ಯಪ್ಪ.
ಹೌದು.
ಇಷ್ಟೆಲ್ಲಾ ಶಿರ್ತನ ಮಾಯ ಹೋಗ್ಯದ.
ಹಾ ಹಾ
ಕೆಟ್ಟ ಬರ್ತಾನ ಬಂದ ಭಗವಂತ ನನಗ ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ
ಇಟ್ಟು ಕೊಟ್ರೆ ಸಾಕು ಹೌದು.
ಕುಡು ಭಗವಂತ ಅಂದಾಗ ಮಾವೂರು ಮಲ್ಲೇಶ ಇವ ಚಂತಾನ ಕೂತ್ರ ಒಂದು ನೋಡಿಲತ್ತ.
ಹಾ ಹಾ
ಚಂತಾನ ಕೂತ್ರ ದೇವರು ಯಾಕೆ ಬಂದೆ ಅಂತ ಕೇಳಿಲ್ಲ.
ಹಾ ಹಾ
ಇಲ್ಯಾರು ಮಾಡೋದು ತಿಳ್ಕೊಂಡು ಚಿತ್ತಪಟ್ಟಿ ದ್ಯಾಮನ ದರ್ಶನ ಮಾಡ್ಬೇಕು ತಿಳ್ಕೊಂಡು ಅಲ್ಲಿಗೆ ಬಂದ.
ಅವಾಗ ಏನಾಯ್ತು?
ಅಲ್ಲಿ ಚಿತ್ತಪಟ್ಟಿ ದ್ಯಾಮನ ಬಂದು ಬಂದು ಕೇಳ್ತಾನೆ, ಇವ ನಮ್ದೆಲ್ಲ ಐಶ್ವರ್ಯ ಎಲ್ಲ ನಾಶ ಹೋಗೈತಿ, ಯಾವಾಗ ನನ್ನ ಸ್ವಾತಿ ನೋಡಿದ್ರ ಮಧ್ಯಾಹ್ನದಾಗ ಮನ್ಯಾಗ ಬರೋ ಹೊಕ್ಕಂಗಾಗೈತಿ, ನನಗೆ ನೆಲ ಹಾಸಿಗೆ ಆಗೈತಿ, ಮುಗುಲ್ ಹೊಚ್ಚಿಗೆ ಆಗೈತಿ, ಕೂಲಿ ಸಿಕ್ಕದನ ಕುಡಗಾರ ಸಿಗದು, ಕುಡಗಾರ ಸಿಕ್ಕಿದ್ರ ಕೂಲಿ ಸಿಗಲಾಗೈತಿ, ಕೊಂಟತ್ತ ಕೊಂಡುಕೋಣ ನನ್ನ ಪಾಲಿಗುಳ್ದೈತಿ, ಮಡದಿ ಮೈ ಮೇಲೆ ಏಳು ತಪ್ಪಿ ಶೀರ್ ಬಂದೈತಿ, ಪಟ್ಟಿನ ನೋಚು ಕುಡಿಬೇಕಂದ್ರೆ ಗತಿ ಇಲ್ಲ, ಪ್ರಾಣ ಹೋಗೋ ಪ್ರಸಂಗ ಬಂತ ತಾಯಿ, ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ತಾಯಿ ಅಂದಾಗ ಚಿತ್ತಪಟ್ಟಿ ಧ್ಯಾಮ ಚಂತಾನ ನೇತೃ ದಾದ ಮಾಡ್ಲಿಲ್ಲ.
ಹೌದು ಆಗೈತಿ. ಹೌದು. ಕೂಡಿ ಸಿಗೋಲಾಗ್ಯದ. ಹೌದೌದು ಹೌದು. ಅವಾಗ ಏನ್ ಮಾಡ ತಾಯಿ? ದಾನ ಮಾಡಲಿಲ್ಲ.
ಅವಾಗ ಸಣ್ಣ ಮಾರಿ ಮಾಡಿಕೊಂಡು ಗಾದ ಮೆತ್ತಗೌಡರು ಸಣ್ಣ ಮನೆ ಮಾಡಿಕೊಂಡು ಮನೆ ಕಡೆ ಸಾಗಿ ಬರುವಾಗ ಮಡದ ನೀಲ ಲಕ್ಷಣ ದೇವಿ ದಾರ್ಯಾಗ ನಿಂತಿದ್ರು.
ಹೌದು.
ಮನಿ ಬಾಗಲ ಕೇಳ್ತಾರ, ಗೌಡರ ಸಿರಿತನ ಬೇಡ್ಕೊಂಡು ಬಂದ್ರಿ.
ಸಾನುಭೂತಿ ಮಾಡಿ ಬರಂತೆ.
ಹಾ, ಅವಾಗಂದ ಏನ್ ಹಣಿ ಕೊಯ್ದು ಮಿಡೆ ಮಾಡಿದ್ರೆ ಯಾವ ಮನಿ ದೇವರು ಸರಿ ಹಚ್ಕೊಳ್ಳಲ್ಲ, ಯಾರು ಮಾಡೋದು ನಮ್ಮ ಹಣೆ ಬಾರ ಸುಮಾರು ಐತಿ ಇದ್ದಂಗ ಹೋಗುದು ಅಂತ ತಿಳ್ಕೊಂಡ ಗೌಡತಿಗೆ ಸಮುದ್ರ ಹೇಳ್ದ.
ಹೌದು. ಸರಿ ಹಚ್ಕೊಳ್ಳಲ್ಲ ಅವು. ಹಾ ಹಾ
ಅವಾಗ ಮಡದ ನೀಲ ಲಕ್ಷಣ ದೇವಿ ಶೆಟ್ಟಿ ಸೌಕರ್ ಮನ್ಯಾಗ ಕುಟ್ಟಿ ಬೀಸಿ ಕಲ್ಲಿಗೆ ಹತ್ತಿರ್ತಕ್ಕಂತ ಹಿಟ್ಟು ತಂದ ಅಟ್ಟಿ ಅಮಲಿ ಮಾಡಿದ್ರು.
ಹಾ ಹಾ ಹೌದೌದು.
ಇಬ್ಬರು ಇಟ್ಟಿಟ್ಟು ಕುಡಿದು ಮಕ್ಕೊಂಡ್ರು.
ಹೌದು.
ಮುಂಜಾನೆ ಮೂಡಲ ಆಯ್ತು, ಸೌಪರ ಎತ್ತೇರ್ತು. ಗೌಡ ಕೂತು ವಿಚಾರ ಮಾಡ್ದ, ಹೊತ್ತ ಬಂದ ಹೋಗ್ಬೇಕು, ಕೂತು ಕಾಡ್ಬಾರ್ದು ತಿಳ್ಕೊಂಡ.
ಏನ್ರಿಪ್ಪ? ಹೌದೌದು.
ಎತ್ತರ ಡವಣಿಗೆ ಹೋಗಿ ಮುರುಕನೆಗಳ ಹರಕ ಜೊತೆ ತಿರುಕನಾಗ ತಗೊಂಡ ಕುಂಟೆತ್ತ ಕುಡ್ಡು ಕೋಣ ಒಂದು ತಗೊಂಡ ಹೋಗಿ ಮಾನೆ ಹೊಲದಾಗ ಮಾಗಿನಾಗೆ ಹೊಡಿಬೇಕಂತ ತಿಳ್ಕೊಂಡ.
ಹೊಡ್ಕೊಂಡು ಹೌದು.
ಎಲ್ಲಾ ಸಾಮಾನುಗಳು ತಗೊಂಡು ಹೋಗಿ ಮಾನೆ ಹೊಲದಾಗ ಕುಂಟೆತ್ತ ಕುಡ್ಡು ಕೋಣ ಹೂಡಿ ಬೆಳೆ ಹೊಡ್ಲಕತ್ತ.
ಹೊಳ್ಳಕತ್ರಿಪ್ಪ.
ತಾಕತ್ತಿಲ್ಲ ಪ್ರಾಣ ಇಲ್ಲ ಎತ್ತಿನ ಬಲ್ಲಿ ಕ್ವಾಣಿನ ಬಲ್ಲಿ ಎಂಟೆಗೆ ತಟ್ಟಿ ತಟ್ಟಿ ಬೀಳಕತ್ತು.
ಹೌದು. ಹೌದು.
ಮಲವಿಗೆ ಮೂರು ಸಾರಿ ಬೀಳ್ತಿದ್ದು, ತಿರುವಿಗೆ ಒಂದು ಸಾರಿ ಬೀಳ್ತಿದ್ದು. ಸಾಕತ್ತ ಗೌಡ ಮ್ಯಾಕ ಮರ್ಯ ಗಳ ತರಬೇಕು
ಅದೇ ಕೂತಾಗ ಏನಾಯ್ತು?
ಹಣಿ ಕೈ ತೋಡ್ಕೊತ ಅದೇ ಟೈಮಕ್ಕ ಅದೇ ಸದರಿ ನಾಡದ ಗ್ರಾಮದ ಭಕ್ತರು
ಹತ್ತು ಬರೆದು ಮರು ವರ್ಷ
ಮತ್ತ ಮಳ್ಳೆ ವರ್ಷ ಅದೇ ಗ್ರಾಮದವರು ಮತ್ತ ಸಾಲಗಾರಿ ಹುಡ್ಕೊಂಡು ಕರಿದೇವರ ದರ್ಶನಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಮತ್ತ ದೈಗಡಗೌಡರ ಮ್ಯಾಲದ್ದು ಹೊಲದಾಗ ದಾರಿ ಇತ್ತು. ಆ ದಾರಿಗೊಂಟ ಜೈಕಾರ ಹಾಕೋತ್ ಹೊಂಟಿದ್ರು. ದೈಗಡಗೌಡ ನೆದರವ್ರ ಮ್ಯಾಲೆ ಬಿತ್ತು.
ಬಿತ್ರಿಪ್ಪ ಬಿತ್ತು.
ಅವಾಗ ಸಾಲ ಬಂಡಿಗಳೆಲ್ಲ ಸರಿಯಾಗಿ ಹೊಂಟಿದ್ದು. ಓಡಾಗಿ ದೌಡ ಗೌಡ ಅಡ್ಡ ಹೋಗಿ ದಾರಿಗೆ ನಿಂತು ಬತ್ತಿ ತಂಬಾಕು ಕೇಳ್ತಾನ ಸದರಿ ಗ್ರಾಮದ ಜನರಿಗೆ.
ಹೌದೌದು.
ಯಪ್ಪ ಯಾವ ಬತ್ತಿ ತಂಬಾಕು ಇದ್ದರು ಕೂಡ ಬಹಳ ದಿವಸ ಆಯ್ತು ತಂಬಾಕು ಕಂಡಿಲ್ಲ ಬಾಯಿ.
ಅವಾಗ ಏನಂದ್ರ ಭಕ್ತರು?
ಆ ಸದರಿ ಗ್ರಾಮದ ಬಂಡಿ ಜನರು ಬ ತಂಬಾಕು ದೈಗೊಂಡಗೊಂಡು ಕೈಯಾಗ ಹಾಕಿ ದೈಗೊಂಡಗಳು ಮಾತಾಡ್ಸ್ಕೊಳ್ತಾರಪ್ಪ, ಈ ಹೊಲದ ಅದಾನೋ ಏನು ಗೋಳ ಹೋಗ್ಯಾನೋ ಭೂಮಿ ಮೇಲೆ ಬದುಕ್ಯಾನ ಇಲ್ಲತ್ತ ಕೇಳ್ತಾರೋ.
ಹೌದು. ಯಪ್ಪ, ಅವಾಗ ಏನ್ ಹೇಳ್ತಾರ ದೈಗೌಡ?
ದೈಗೊಂಡಗಳು ಹೇಳ್ತಾನಪ್ಪ, ಈ ಹೊಲದಾಗ ಎಲ್ಲಿ ಹೋಗಿಲ್ಲ, ಗೋಳೆನೂ ಹೋಗಿಲ್ಲ, ಈ ಮನುಷ್ಯ ಎಲ್ಲಿ ಸತ್ತಿಲ್ಲ, ಈ ಹೊಲದ ಮಾಲಕ ನಾನೇ ಇದ್ದೆ.
ಹೌದೌದು. ಹೌದು.
ನನ್ನ ಸುತ್ತ ಹಳ್ಳಿ ಗೌಡಿಕೆ ರಾಜಕೀಯ ಅರಿಶಿಕೆಲ್ಲ ನನ್ನ ಸ್ವಾಧೀನ ಇತ್ತು. ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿ ಹೋದಿನ ಸಾಲ ದವಣಿ ಸಾಲ ಹಗೆಯ ಹನ್ನೆರಡು ಸಾವಿರದ ಮುಂದೆ ಹದಿನಾರು ಎತ್ತರ ಕಮತ್ತ ಮೂವತ್ತಾರು ಅಂಕಣ ಮನೆ ಹೊನ್ನ ಹೊಸಲ ಚಂದ್ರ ತೋಳ ರಾಜವಾಡ ಮೇಲ ಮಾಡ್ಯ ರಾಮಸಾಲಿ ಪರ್ಸಲ್ಗಾಗಿ ಬಂಗಾರ ತೂಗು ಮಂಚಿತ್ತು, ಮುತ್ತು ರತ್ನದ ರಾಶಿ ಮಾಡ್ತಿದ್ದೆ.
ಹಾ ಹಾ. ಹೌದೌದು. ಹೌದು.
ಇಟ್ಟೆಲ್ಲ ಸಿರಿತನ ಪಟ್ಟನೆ ಮಾಯ ಹೋಗ್ಯದ ಭಗವಂತ, ನನಗ ಹೋಳಾಗಲಾರ್ದು ಹೊತ್ತು ಬಂದದ, ಕಡಿಗಾಗಲಾರ್ದು ಕೂತು ಬಂದಂತ ಹೇಳಿ ಗೌಡ ಪರಿಚಯ ಜನರ ಮುಂದೆ ನಿಂತು ಕಣ್ಣೀರ್ ಹಾಕಲಕತ್ತ.
ಹೌದು. ಅವಾಗ ಏನಾಯ್ತು?
ತಳ್ಳಾಡ ಪರಿಚಯ ಜನ ಅಂತಾರಪ್ಪ, ದೈಗೌಡಗೌಡ ಇಂಥ ಹೊತ್ತು ನಿಮಗೆ ಭಗವಂತ ತರಬಾರ್ದಾಗಿತ್ತು.
ಯಪ್ಪ, ಹೌದು.
ಏನು ನಿಮ್ಮ ದೈವದಾಗ ಹಿಂಗ ಬರ್ದದ ಯಾರು ಗೊತ್ತ?
ಹೆಂಗ್ರಿಪ್ಪ?
ಅಯ್ಯ ಭಗವಂತ ಇದ್ದಂಗ ಆಗ್ತಂತ ತಿಳ್ಕೊಂಡವ್ರು ಆ ದೈಗೋಡಗೌಡರು ಸಮುದತ್ತಿ ಹೇಳಿ ಮುಂದೆ ಸಾಗುತ್ತಿದ್ರು. ದೈಗೋಡಗೌಡರು ಕೈ ಮುಗಿದು ನಿಂತು ಕೇಳ್ತಾನ ಅವ್ರಿಗೆ, ಯಪ್ಪ ಯಾವ ನಾಡದವ್ರು ಈ ಕಡೆ ಎಲ್ಲಿ ಹೊಂಟೀರಿ?
ಏನ್ ಕೇಳ್ತಾನ್ರಿಪ್ಪ? ಹಾ ಹಾ.
ಈ ತರ ನೀವೆಲ್ಲರೂ ಸಾಲ ಪಂಕ್ತಿ ಸಾಲ ಬಂಡಿಗಳೆಲ್ಲ ಸರಿಯಾಗಿ ಹೊಂಟೀರಿ, ಈ ಭಾಗಕ್ಕೆ ಎಲ್ಲಿ ಹೊಂಟಿರಿ ಅಂತ ಕೇಳಿದಾಗ ಅವಾಗ ತಳ್ಳಾಡ ಪುರುಷ ಜನ ಹೇಳ್ತಾರ, ನಾವು ಸದರಿ ಗ್ರಾಮದಲ್ಲಿ ನಾವು ಕ್ವಾಣೂರು ಕರಿಸಿದ್ದನ ಭಕ್ತರು.
ಏನ್ ಹೇಳ್ತಾರಿಪ್ಪ? ಹಾ ಹಾ. ಹೌದು.
ಪ್ರತಿ ವರ್ಷ ಕ್ವಾಣೂರು ಕರಿಸಿದ್ದನ ದರ್ಶನಕ್ಕೆ ಹೋಗ್ತೀವಿ ನಾವು.
ಹೋಗ್ತೇವೆ
ಪ್ರತಿ ವರ್ಷ ತಪ್ಪದೆ ಕ್ವಾಣೂರು ಕರಿಸಿದ್ದ ಕರಿದೇವರು ನಮ್ಮ ಮನೆ ದೇವರ. ಪ್ರತಿ ವರ್ಷ ನಾವು ಆ ದೇವರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ ಗೌಡ ಅಂತಂದಾಗ ಆ ದೈವಗಳು ಕೇಳ್ತಾನ, ನಾನು ಬಂದ್ರು ಕರಿದೇವರು ನನಗೇನ್ರ ಕೊಡ್ತಾನೇನು?
ಅಂದಾಗ ಹಾ ಹಾ.
ಅವಾಗ ತಳ್ಳಾರ್ ಪರಿಸ್ಥಿತಿ ಜನ ಹೇಳ್ತಾರ, ನೀವು ಬಂದ್ರೆ ನಿಮಗೆ ಯಾರು ಕೊಟ್ಟಾರೋ ನಿಮ್ಮ ಭಕ್ತಿ ನಿಮ್ಮ ಭಾವ ನಿಮ್ಮ ಸಂಗಟ, ನಾವೇನು ಬರ್ತೇವ್ರಿ ಗೌಡ ತಿಳ್ಕೊಂಡು ಅವರೆಲ್ಲ ಬಂಡಿಗಳೆಲ್ಲ ಮುಂದೆ ಸಾಗಿ ಹೋದ್ರು.
ಏನ್ರಿಪ್ಪ? ಹೌದೌದು. ಆದ್ರೂ
ಗೌಡ ಹೊಳ್ಳಿ ನಿಂತು ವಿಚಾರ ಮಾಡದ, ನಾನು ವಾರದಲ್ಲಿ ಏನ್ರ ಸಿಕ್ಕಿತ್ತು ನನಗೆ ಭಗವಂತ ಕರೆದೇವ್ರು ಏನ್ರ ಕೊಟ್ಟಾನ, ಹತ್ತು ಕಲ್ಲಿ ಬಡಿಯಲ್ಲಿ ಒಂದು ಕಲ್ಲೇರಿ ಬಡ್ದಿತ್ತು.
ಏನ್ ವಿಚಾರ ಮಾಡಿದ್ರಿಪ್ಪ? ಹೌದೌದು.
ಹೆಂಗ ವಿಚಾರ ಮಾಡಿ ಓಡಿ ಬಂದು ಎತ್ತಿನ ಕೊಳ್ಳ ಹರಿದ, ಮುರುಕನೆಗರ ಹೆಗಲ ಮೇಲೆ ಹೊತ್ತುಕೊಂಡ, ಜೊತೆಗೆ ಎಲ್ಲ ಕೈ ಹಿಡ್ಕೊಂಡು ಕುಂಟೆತ್ತ ಕುಡ್ದುಕೊಂಡ ತಗೊಂಡು ಮನ್ಯಾಗ ತಂದ ಡೌಣಿ ಕಟ್ಟಿ ಮಡದ ನೀಲಿನ ಚಂದೇವ್ ಕರೆದು ಹೇಳ್ತಾನ, ಕ್ವಾಣೂರು ಮಠದಾಗ ಕರೆದವ್ರಿಗೆ ಬೇಡಿದವರಿಗೆ ಬೇಡಿದ ಕೊಡ್ತಾರಂತ ನಾನು ಅಲ್ಲಿ ಹೊಕ್ಕಿನಿಂದ.
ಹೌದು. ಏನ್ ಹೇಳ್ತಾರ್ರಿಪ್ಪ? ಹೌದೌದು.
ಅವಾಗ ಡಂಕನಾಡ ದೈಗೌಡಗಳನ್ನು ಹೇಳ್ತ ಹೇಳ್ತಾಳ ನೀಲ ಲಕ್ಷಣದೇವಿ, ಗೌಡ ದೇವರಿಗೆ ಬರ್ತೀನಿ ಅನ್ಬಾರ್ದು, ಹೋದ್ರ ಹಂಗೆ ಹೋಗಬಾರ್ದು, ಓದಿಲ್ಲ ಉಪ್ಪಿನ ಹಳ್ಳ ಒಯ್ಬೇಕಾಗ್ತತಿ.
ಏನ್ ಹೇಳ್ತಾರ್ರಿಪ್ಪ? ಹೌದೌದು. ಹಾ
ಶೆಟ್ಟಿ ಸಾವುಕಾರ ಮನ್ಯಾಗ ಕೊಟ್ಟಿ ಬೀಸಿ ಮೂರು ದುಡ್ಡು ತಂದಿದ್ರು.
ಹೌದು.
ಆ ಮೂರು ದುಡ್ಡು ತಂದು ದೈಗೊಂಡಗೌಡರ ಕೈ ಕೊಡ್ತಾಳ. ಮಾಪಿಲಿ ಎಣ್ಣೆ ಹಾಕಿ ತೊಕ್ಕದ ಬತ್ತಿ ಹಚ್ಚಿ ಶಿರತಾನ ಪಡ್ಕೊಂಬರ್ರಿ ಗೌಡ ತಿಳ್ಕೊಂಡು ದೈಗೊಂಡಗೌಡರ ಕೈಯ ಕೊಡ್ತಾಳ.
ಹೌದು. ಹೌದೌದು.
ದೈಗೊಂಡಗೌಡ ಹಾಡ್ತಿ ಬಿಟ್ಟಿರ್ತಕ್ಕಂತ ಮೂರು ದುಡ್ಡು ತನ್ನ ದೋತರ ಪದರ ಕಟ್ಟಿಕೊಂಡು ಓಡಿ ಓಡಿ ಪರಿಶಿ ಜನರ ಜೋಡಿ ಬಂದು ತಳ ಪರಿಶಿ ಜನ ಜೋಡಿ ಕೂಡ್ದ.
ಕೂಡಿ.
ಕ್ವಾಣರ ಮಟ್ಟಕ್ಕೆ ಬಂದ. ಕ್ವಾಣರ ಕರಿದೇವರ ಪೌಳಿಯೊಳಗ ಆ ತಳರ ಪರಿಶಿ ಜನ ಎತ್ತರ ಕೊಳ್ಳ ಹರಿದು ಧೂಳುಗಾಲಿ ಹೋಗಿ ನಮಸ್ಕಾರ ಮಾಡಿದ್ರು.
ಹೌದೌದು.
ಅವ್ರ ಸಂಗಾಟ ದೈಗೊಂಡಗೌಡರು ಹೋಗಿ ಒತ್ತು ಬಿದ್ದು ಕರಿದೇವ್ಗ ನಮಸ್ಕಾರ ಮಾಡಿ ಎದ್ದು ಒಂಟಗಾಲಿ ನಿಂತ ಮಾಪದ ಮಾಪಿಲಿ ಎಣ್ಣೆ ಹಾಕದ ತುಕ್ಕದ ಬತ್ತಿ ಇಟ್ಟು ಒತ್ತು ಬಿದ್ದು ನಮಸ್ಕಾರ ಮಾಡಿ ಎದ್ದು ಒಂಟಗಾಲಿನ ತಪಸ್ಸಿರಿ ನಿಂತ ದೈಗೊಂಡಗೌಡ.
ಎಷ್ಟು? ಹೌದು ಹೌದು. ಕ್ವಾಣರು ಮಠ.
ಮೂರು ದಿನ ಆದ್ರೂ ಕರಿದೇವ್ರ ಕಣ್ಣು ತೆರೆದು ನೋಡಿಲ್ಲ. ಕ್ವಾಣರ ಮಟ್ಟದಾಗ ದೈಗೊಂಡಗೌಡನ ಕಣ್ಣ ನೀರು ಕೌಲಿಯಾಗ ಹರಿಲಕತ್ತು.
ಹೌದೌದು.
ಅವಾಗ ಬೇಜಾಳ ಗುಂತಿ ಮೇಲೆ ಮಾಳಿಂಗರಾಗ ಅರುವಾತತಿ. ಮುಂದಿನ ಸಂಜೆ ಒಳಗ ಕ್ವಾಣರ ಮಟ್ಟಕ್ಕೆ ಬಂದು ಮಾಳಿಂಗರಾಯ ಸಿರಿತನ ದೈಗೊಂಡಗೌಡ ಹೆಂಗ್ ಕೊಡ್ತಾನ, ಮತ್ತ ದೈಗೊಂಡಗೌಡ ಹೆಂಗ ಅಂಕಾರ ಬರ್ತೈತೆ ಅನ್ನೋದು ಮತ್ತ ಮುಂದಿನ ಪಾಳಿದೊಳಗೆ ಎಷ್ಟು ಹೇಳ್ಕೊತ ಹೋಗೋದು.
ಹೌದು ಹೌದು ಹೌದು.
ಬಹಳ ಮಾತಾಡಲಾರ್ದೆ
ಬಾಳ ಮಾತಾಡ್ಬೇಡ್ರಿ.
ಒಂದ್ ನಾಲ್ಕು ತಾಸು ಮಾತಾಡೋಣ.
ಅಟ್ಟೆ.